Of course Vijay sir ನಮ್ಗೆ ಯಾವಾಗಲೂ ಇನ್ಸ್ಪಿರೇಷನ್. ಯಾಕಂದ್ರೆ ಒಂದೇ ಒಂದು ಶಾಟ್ ನನಗೆ ಇನ್ನೂ ನೆನಪಿದೆ. ನಾನು ಅವ್ರಿಗೆ ಒಂದಿಷ್ಟು ಲೆಟರ್ ಬರೆದಿದ್ದೆ. ಅವಾಗ ನಾನು ಇನ್ನೂ ಸಿನಿಮಾದಲ್ಲಿ ಬಹುಶಃ ಮಾಡ್ತೇನೆ, ಸಣ್ಣ ಪುಟ್ಟ ಪಾತ್ರ ಮಾಡ್ತಿದ್ದೆ ಅಂತ ಅನ್ಸುತ್ತೆ. ನಾನು ವಿನಾಯಕ ಥಿಯೇಟರ್ ಶಿವಾಜಿನಗರದಲ್ಲಿ ವಿಜಯ್ ಸರ್ ದುನಿಯಾ ಸಿನಿಮಾ ನೋಡಿದ್ದು ನಾನು. ಯಾರೋ ಕಪ್ಪಿರೋ ಮನುಷ್ಯನು ಹೀರೋ ಆಗ್ಬೋದು, ಯಾರೋ ಸಾಧಾರಣವಾದ ಒಬ್ಬ ಮನುಷ್ಯನು ಹೀರೋ ಆಗ್ಬೋದು, ನಾವೆಲ್ಲ ಬರ್ಬೋದು ಕಂಡ್ರೆ ನಾವೆಲ್ಲ ಹೀರೋ ಆಗ್ಬೇಕು ಅಂತ ಕನಸು ತೋರಿಸಿದ್ದೆ, ದಾರಿ ತೋರಿಸಿದ್ದೆ ನೀವು. ಆ ಹಾದಿ ಯಾವತ್ತೂ ಮರೆಯಕ್ಕಾಗಲ್ಲ. ಅಲ್ಲೊಂದು ಶಾಟ್ ಇದೆ, ನನಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಕಣ್ಣು ಕಟ್ಟಂಗಿದೆ. ಎಷ್ಟು ಧೈರ್ಯ, ಎಷ್ಟು ಗುಂಡಿಗೆ ಇದ್ರೆ ಒಬ್ಬ ಮನುಷ್ಯ ಆ ಶಾಟ್ ಅಲ್ಲಿ ಆಕ್ಟ್ ಮಾಡಕ್ ಸಾಧ್ಯ ಆಗುತ್ತೆ ಅಂತಂದ್ರೆ ಅದು ನಿಮ್ಗೆ ಡಬ್ಬಲ್ ಗುಂಡು ಯಾವಾಗಲೂ ಇದೆ, ಅದ್ ನಾವು ನೋಡಿದೀವಿ ಕಣ್ಣಾರೆ. ಒಂದ್ ಶಾಟ್ ಇದೆ, ಬಂಡೆ ಸಿಡಿಯುತ್ತೆ ಹಿಂದ್ಗಡೆ, ಇವ್ರು ಬ್ಯಾಗ್ ಹಾಕೊಂಡು ಬರ್ತಾ ಇರ್ತಾರೆ ಮುಂದ್ಗಡೆ, ಬ್ಯಾಗ್ ಅಲ್ಲ ಸಾರಿ, ನಡ್ಕೊಂಡ್ ಬರ್ತಾ ಇರ್ತಾರೆ ಹಿಂಗೆ. ಆ ಬಂಡೆ ಸರಿದಿರೋದು ರಿಯಲ್ CG ಅಲ್ಲ ಅವತ್ತಿಗೆ, ಇವತ್ತು CG ಮಾಡ್ಕೊಂಡ್ಬಿಡ್ತೀವಿ ಎಲ್ಲ ಶಾಟ್ನು. ಆ ಬಂಡೆ ಸಿಡಿದು ಚೂರುಗಳೆಲ್ಲ ಕ್ಯಾಮ್ರಾ ಬರ್ತಾ ಇದೆ. ಹಂಗ್ ಬರ್ತಾ ಇದ್ರು ಕಣ್ಣು ಒಂದ್ಸಲ ಬ್ಲಿಂಕ್ ಆಗ್ತಾನೆ, ಮನುಷ್ಯ ಧೈರ್ಯವಾಗಿ ಹಿಂಗೆ ನಡ್ಕೊಂಡ್ ಬರೋದೈತೆ ಗೊತ್ತಾ? ಆ ಹಸಿವು ಬಹುಶಃ ನಾನು ಯಾರ ಕಣ್ಣಲ್ಲೂ ನೋಡಿಲ್ಲ. ಬಹುಶಃ ಬಡವ್ರಿಗೆ ಮಾತ್ರ ಕಾಣಿಸೋ ಹಸಿವು ಅದು. ಅಂದ್ರೆ ಏನೇ ಆದ್ರೂ ಗೆಲ್ತೀವಿ ನಾವು, ಏನೇ ಆದ್ರೂ ನಿಲ್ತೀವಿ ನಾವು ಅನ್ನೋ ಹಸಿವು ಇದೆಯಲ್ಲ, ಆ ಹಸುವೆ daalidhanjay ಆಗ್ಬೋದು, ನಾನ್ ಆಗ್ಬೋದು, ಅಮೃತ ಆಗ್ಬೋದು, ಅಥವಾ ನವೀನ್ ಆಗ್ಬೋದು, ಸಪ್ತಮಿ, ನಾಗು, ಪೂರ್ಣ, ಈ ಹಸುವೆ ನಾವೆಲ್ಲರೂ ಅದರ ಚೂರುಗಳು. ಕೆಂಪು ಸೂರ್ಯನ ಕುಡಿಗಳು ನಾವು, ಕೆಂಪು ಸೂರ್ಯನ ಕಿಡಿಗಳು ನಾವು. ನಾವು ನಿಂತರೆ ಸಿಡ್ಡೆ ಸಿಡಿತೀವಿ, ನಾವ್ ಯಾವತ್ತೂ ಮಲಗಲ್ಲ. 100% ಇದೊಂದು ಒಳ್ಳೆ ವೇದಿಕೆ ಸದ್ವಿನಿಯೋಗ ಆಗ್ಬೋದು ನಮ್ಮೆಲ್ರಿಗೂ ಇವತ್ತು ಸೇರ್ಕೊಳ್ಳೋದಕ್ಕೆ ಒಂದು ಒಳ್ಳೆ ವೇದಿಕೆ ZEBRA ಮುಖಾಂತರ. ZEBRA ಗೆಲ್ಲಿ, 100 ಕೋಟಿ ಮಾಡ್ಲಿ, ಪ್ಯಾನ್ ಇಂಡಿಯಾ ಆಗ್ಲಿ. ಅವತ್ತು 40 ಲಕ್ಷದಲ್ಲಿ ಸಿನಿಮಾ ಮಾಡಿ ಹೈದರಾಬಾದ್, ಬೆಂಗಳೂರು, ಚೆನ್ನೈ, ಕೇರಳದ ಮೂಲೆ, ವಿಶ್ವದ ಮೂಲೆ ಮೂಲೆಗಳಲ್ಲಿ ಲೂಸಿಯಾ ರಿಲೀಸ್ ಮಾಡಿದ್ವಿ. ಸಿನಿಮಾ ಬೇರೆ ಭಾಷೆಗೆ ಹೋಗೋದಕ್ಕೆ ಅಥವಾ ಬೇರೆ ರಾಜ್ಯದಲ್ಲಿ ರಿಲೀಸ್ ಆಗೋದಕ್ಕೆ ಎಷ್ಟು ಕೋಟಿ ಹಾಕಿದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಎಂತ ಕಂಟೆಂಟ್ ಮಾಡಿದೀವಿ ಅನ್ನೋದು ಮುಖ್ಯ ಆಗುತ್ತೆ. ಆ ಕಂಟೆಂಟ್ ಇದಾಗ್ಲಿ ಅಂತ ನಾನು ಹಾರೈಸ್ತೀನಿ. ZEBRA ಗೆಲ್ಲಿ. Thank you, thank you so much. ಇಡೀ ತಂಡಕ್ಕೆ thank you.